Chandraprabha Bigg Boss ಮನೆ ಒಳಗಡೆ ಸೆಂಟಿಮೆಂಟ್ ಆಗಿದ್ದ ಅಥವಾ ಸೈಲೆಂಟ್ ಆಗಿದ್ದ?
ನಾನು ಸೆಂಟಿಮೆಂಟ್ ಜಾಸ್ತಿ, ಎಮೋಷನಲ್ಗೆ ಜಾಸ್ತಿ ಇದಾದೆ ಅಂತ ಅನ್ನಿಸ್ತದೆ.
ಯಾಕೆ?
ಯಾಕೆಂದರೆ ಅಲ್ಲೆಲ್ಲ ಜಾಸ್ತಿ ಇದ್ದಾಗ ಕೆಲವೊಂದು ಟಾಸ್ಕು ಏನೋ ನೆನಪು, ಪತ್ರ, ತಂದೆ ತಾಯಿ ಫ್ಯಾಮಿಲಿ ಅಂತ ಬಂದಾಗ ಜಾಸ್ತಿ ತಂದೆ ತಾಯಿ ಈ ಥರ ಜಾಸ್ತಿ ನನಗೆ ಕಾಡೋಕ್ಕೆ ಶುರು ಆಗೋಯ್ತು.
ಹ್ಞೂ.
ನನಗೆ ಪತ್ರ ಬಂದಾಗ
ಪತ್ರ ಬಂದಿದ್ದು ತಗೊಳ್ಳಿಲ್ಲ. ಏನು ರೀಸನ್ ತಗೊಳ್ಳಿಲ್ಲ?
ಪತ್ರ ಏನಕ್ಕೆ ತಗೊಳ್ಳಿಲ್ಲ ಅಂತನಾ?
ಹ್ಞೂ, ಹೌದು.
ಬಟ್ ಅದರಲ್ಲಿ ಮೂರು ಜನನೂ ಇದ್ದು, ಮೂರು ಜನಲ್ಲೂ ತುಂಬ ಬೆಳಗ್ಗೆಯಿಂದನೂ ಏನಾಗ್ಬಿಟ್ಟಿತ್ತು ಅಂದರೆ, ಈಗ ಧ್ರುವಂತು ಬೆಳಗ್ಗೆಯಿಂದನೂ ಅಳ್ತಾ ಇದ್ದ.
ಹ್ಞೂ. ಹ್ಞೂ.
ಏನು ಕಳ್ತಾ ಇದೆಯಪ್ಪಿ ಅಂದಾಗ, ಇವತ್ತು ಸ್ವಂತ ನನ್ನ ತಮ್ಮಂದು ಮದುವೆ, ಅವನ ತಮ್ಮಂದಲ್ಲಿ ನಿನ್ನ ಒಬ್ಬ ಅಣ್ಣನಾಗಿ ಅಂತ ಓಡಾಡ್ಕ ಮಾಡುವಂಥ ಒಂದು ಅವಕಾಶನೇ ಇಲ್ಲ ಅಂತ ಅಳ್ತಾ ಇದ್ದ.
ಹ್ಞೂ. ಹ್ಞೂ. ಹ್ಞೂ.
ಮಾಳು ಇನ್ನೂ ಒಂದು 2-3 ದಿನದಿಂದ ಅಳ್ತಾ ಇದ್ದ.
ಏನಕ್ಕೆ?
ಅವನದು ಒಂದು ಏನೋ ಒಂದು ಬಡ ಕುಟುಂಬ, ಅವ್ರ ತಂದೆ ತಾಯಿ ವಯಸ್ಸಾಗಿರೋರು, ಈಗ ಮದುವೆ ಆಗಿದ್ದಾನೆ, ಮಕ್ಕಳು ತುಂಬ ಚಿಕ್ಕವರು.
ಹ್ಞೂ. ಹ್ಞೂ. ಈಗ ಮದುವೆ ಆಗಿ ಮಕ್ಕಳು ಚಿಕ್ಕವರಾ?
ಅಂದರೆ ಇತ್ತೀಚೆಗೆ ತುಂಬ ಚಿಕ್ಕ ಮಗಳು, ಚಿಕ್ಕ ಮಕ್ಕಳುಗಳು.
ಹೊಸ ಮದುವೆ ಮಕ್ಕಳು ಚಿಕ್ಕವರು. ಹಾಂ. ಹ್ಞೂ.
ಆಗ ಅವನು ಫ್ಯಾಮಿಲಿ, ಮಕ್ಕಳು, ತಂದೆ ತಾಯಿ ಇದೆಲ್ಲ ನೆನಪು ಮಾಡ್ಕೊಳ್ಳೋದು, ನನ್ನ ಮಕ್ಕಳು ಮಕ್ಕಳು ತಂದೆ ತಾಯಿ ಅಂತ.
ಹ್ಞೂ.
ಅವನು ತುಂಬ ತುಂಬ ಎಮೋಷನಲ್ಲಿ ಕನೆಕ್ಟ್ ಆಗ್ಬಿಟ್ಟಿದ್ದ. ಹಿಂಗೆಲ್ಲ ನೋಡಿದಾಗ ನಂದು ಅವ್ರ ಎರಡರಷ್ಟೇ ಅವರಷ್ಟೇ ತುಂಬ ನೋವಿದ್ರೂ, ನಾವು ಬೇರೆ ಬೇರೆ ದೇಹ ಆದ್ರೂ ಭಾವನೆ ಒಂದೇ ಅಲ್ವಾ, ಎಲ್ರಿಗೂ ನೋವಾಗೈತಲ್ಲ ಬಿಡತ್ತಾಗ, ನನಗೆ ನೋವಾದರೂ ಪರವಾಗಿಲ್ಲ, ಅವ್ರಿಗೇನೋ ಒಂದು ಒಳ್ಳೇದಾಗ್ತದೆ ಈ ಪತ್ರದಿಂದ ಅಂದರೆ ಒಳ್ಳೇದಾಗಲಿ ಅಂದ್ಬಿಟ್ಟು ನಾನೇ ಬಿಟ್ಕೊಟ್ಟೆ ಅವ್ರಿಗೆ ಮಾಡೋಗೆ.
ಹ್ಞೂ. ಮಾಡೋಗೆ. ಅದಕ್ಕೆ ಮಾಡೋದು ಏನು ರಿಯಾಕ್ಷನ್ ಹೆಂಗಿತ್ತು ಮಾಡೋದು ಬಿಟ್ಕೊಟ್ಟಾಗ?
ತುಂಬ ಖುಷಿಪಟ್ಟ, Thank you ಕಣ ಅಂತ ಅನ್ನೋ ಥರ, ಅಂದರೆ ಕೃತಜ್ಞತೆ ಹೇಳ್ದ.
ಹ್ಞೂ. ಹ್ಞೂ.
ಇದು ಕೃತಜ್ಞತೆ ನನಗೇನು ಬೇಡ ಮಾಡು, ಬಟ್ ಏನೋ ಅಂದರೆ ನನಗೇನೋ ನಿನಗೆ ಬಿಟ್ಕೊಡ್ಬೇಕು ಅಂತ ಅನ್ನಿಸ್ತು, ಯಾಕೆಂದರೆ ನಿನ್ನ ಮಕ್ಕಳು ಯಾವಾಗಲೂ ನೆನಪು ಮಾಡ್ಕೊತಾ ಇರ್ತೀಯ, ಆಯಿತು ನೀನೇ ಪತ್ರ ಓದು, ನಿಮ್ಮ ಮನೆಯಿಂದ ಪತ್ರ ಓದು, ಅವಾಗ ನಿನಗೆ ಮನಸ್ಸು ಹಗುರ ಆಯ್ತದೆ ಅಂದರೆ ಅದು ಖುಷಿನೇ ಅಲ್ವಾ ತಗೋ ಅಂತ ಅವನಿಗೆ ಬಿಟ್ಕೊಟ್ಟೆ.
ಹ್ಞೂ. ಹ್ಞೂ.
ಬಿಗ್
ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಯಾರನ್ನು ಜಾಸ್ತಿ ಮಿಸ್ ಮಾಡ್ಕೊಂಡಿದ್ದು?
ಬಿಗ್ ಬಾಸ್ ಮನೇಲಿದ್ದಾಗ ನನಗೆ ಆ ಥರ ಏನು ಅಂತ ಅನ್ನಿಸ್ನೇ ಇಲ್ಲ.
ಹ್ಞೂ.
ಯಾಕೆಂದರೆ ಇಲ್ಲಿಂದ ಹೋದಾಗ ಹಾಂ
ಅಲ್ಲ, ಮನೆ ಒಳಗಡೆ ಇದ್ದಾಗ ಹೊರಗಡೆ ಇದ್ದ ದಿನನಿತ್ಯ ಪ್ರಪಂಚ ಇರುತ್ತಲ್ಲ, ನಿಮ್ಮ ಪರ್ಸ್ನಲ್ ಲೈಫು, ಫ್ರೆಂಡ್ಸು, ಅದು ಇದರಲ್ಲಿ ಆ ಥರದಲ್ಲಿ ಯಾರನ್ನು ಮಿಸ್ ಮಾಡ್ಕೊಂಡಿದ್ದು ತುಂಬ?
ಹಾಂ ನಾನೇನು ಮಿಸ್ ಮಾಡ್ಕೊಂಡೆ ಅಂತಲೇ ಅನ್ನಿಸ್ಲಿಲ್ಲ. ಯಾಕೆಂದರೆ ಅಲ್ಲಿಗೆ ಪ್ರಿಪೇರ್ ಆಗೇ ಹೋಗಿದ್ದೆ ಬಿಗ್ ಬಾಸು 100%.
ಮೆಂಟಲಿ ಪ್ರಿಪೇರ್ ಆಗಿ ಹೋಗಿದ್ದು.
ಯಾಕೆಂದರೆ ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ನನ್ನ ಆಟ ಏನಾದ್ರು ಬಿಗ್ ಬಾಸ್, ನಾನು ಚೆನ್ನಾಗಿ ಆಡಬೇಕು, ಒಂದಷ್ಟು ದಿನ ಜರ್ನಿ ಮಾಡಬೇಕು, ಉಳಿಬೇಕು ಅನ್ನೋದು ಅಷ್ಟೇ ಇತ್ತು.
ಹ್ಞೂ. ಮತ್ತೆ ಯಾಕೆ ವಾಪಸ್ ಬಂದಿದ್ದು?
ಬಟ್ ಅದೊಂದು ದೊಡ್ಡ ಕಾರಣ ಅಪ್ಪಿ ನನಗೆ ಬಿಗ್ ಬಾಸ್ ನನ್ನಂತನಿಗಲ್ಲ, ನನಗೆ ಬಿಗ್ ಬಾಸ್ ಬೇಡ, ನನಗೆ ಇಷ್ಟನೇ ಇಲ್ಲ, ನನಗೆ ಯಾಕೆ ಬಿಗ್ ಬಾಸು?
ಅಲ್ಲ, ಈಗ ಸ್ಟಾರ್ಟಿಂಗಲ್ಲಿ ಹೇಳಿದಾಗ ಬಿಗ್ ಬಾಸು ಎಲ್ಲರಿಗೂ ಕನಸಾಗಿರುತ್ತೆ ಅಂತ ಹೇಳ್ಕೊಂಡ್ರು.
ಹೌದು,
ಈಗ ನಾವು ಅದು ಒಳಗಡೆ ಹೋದ್ಮೇಲೆ ಹಿಂಗೆ ಅನ್ಸುತ್ತೆ ಅನ್ನೋದಕ್ಕೇನೋ ಒಂದು ಕಾರಣ ಇರಬೇಕಲ್ವಾ?
ಅದೇ ದೊಡ್ಡ ಕಾರಣ ಐತೆ, ಅದು ಬೇಡ ಹೇಳೋದು ಬೇಡ ಅಂತ. ಈಗ ಸುದೀಪ್ ಸರ್ಗೂ ವೇದಿಕೆ ಮೇಲೆ ಹಂಗಂದೆ, ಅವರು ಕೇಳಿದ್ರು ಏನಕ್ಕೆ?
ಹ್ಞೂ. ಅವರು ಅಷ್ಟೊಂದು ಕೇಳಿದ್ರು, ಹಂಗೂ ಹೇಳಲಿಲ್ಲ.
ಇಲ್ಲ, ನಾನು ಹೇಳಲಿಲ್ಲ.
ಕಂಟೆಸ್ಟೆಂಟ್ಗಳು ಕೇಳಿದ್ರು ಹೋಗ್ಬೇಕಾರೆ, ಹಂಗೂ ಹೇಳಲಿಲ್ಲ.
ಕೆಲವೊಂದನ್ನು ಹೇಳ್ಬಾರ್ದು ಅಂತೇನಿಲ್ಲ, ಅದೊಂದು ಒಳ್ಳೆ ವೇದಿಕೆ ಮೇಲೆ ಹೇಳೋಣ ಅಂತ ಒಂದು ಕಾರಣನ.
ಹ್ಮ್.
ತುಂಬ ಒಂದು ಸ್ವಲ್ಪ ಸ್ಟ್ರಾಂಗಾಗೇ ಇರೋದ್ರಿಂದ ಕಾರಣ.
ಈ Chandraprabha ಮನ್ಸೊಳಗಡೆ ತುಂಬಾ ನೋವುಗಳನ್ನ ಇಟ್ಕೊಂಡು ಹೊರಗಡೆ ಹಾಕ್ದೇನೆ ಒಳಗಡೆ ನೋವು ತಿನ್ನಂತ ಮನುಷ್ಯ ಅಂತ ಅನ್ಸುತ್ತೆ.
ಅಂದರೆ
ಎಲ್ಲ ನೋವುಗಳನ್ನ ಒಳಗಡೆ ಇಟ್ಕೊಂಡು ಹೊರಗಡೆ ಹೇಳ್ಕೊಳಕ್ಕಾಗದೆ ಹಂಗೆ ಸುಮ್ಮನಿರುವಂಥ ಮನುಷ್ಯ ಅಂತ ಅನ್ಸುತ್ತೆ.
ಹಾಂ ಹೌದು, ಯಾಕೆಂದರೆ ಕೆಲವೊಂದನ್ನು ಹೇಳ್ಕೋಬಾರ್ದು ಅಂತ ಅನ್ನಿಸ್ತದೆ. ಯಾಕೆಂದರೆ ನಮ್ಮ ನೋವು ನಮ್ಮ ಕಣ್ಣೀರನ್ನ ಇನ್ನೊಬ್ರಿದ್ರಿಗೆ ಹಂಚ್ಕೊಂಡ್ರೆ ಅದು ತುಂಬ ನಾವು ಇನ್ನೂ ನಮ್ಮನ್ನ ಕೆಟ್ಟದಾಗಿ ಕೀಳಾಗಿ ಕಾಣ್ತಾರೆ ವಿನಃ ಕಣ್ಣೀರಿಗೆ ಆ ನೋವಿಗೆ ಯಾರು ಸ್ಪಂದಿಸೋದಿಲ್ಲ ಸತ್ಯವಾಗ್ಲೂ.
ಹ್ಮ್. ಹ್ಮ್.
ಅದರಿಂದ ನಾವು ಇನ್ನೊಬ್ರಿಗೆ ನಮ್ಮ ಕಣ್ಣೀರನ್ನ ನಮ್ಮ ನೋವನ್ನ ಹಂಚ್ಕೋಬಾರ್ದು ಅಂತ ಅನ್ನಿಸ್ತದೆ.
ಅಷ್ಟು ಜೆಂಟಿಲಿದ್ದಾಗ ಗಿಲ್ಲಿ ಬಂದ್ಬಿಟ್ಟು ಸತೀಶ್ ಅವರು ಚಂದ್ರಪ್ರಭನ ನಾಯಿ ವಾಕಿಂಗ್ ಕರ್ಕೊಂಡು ಹೋದಂಗೆ ಕರ್ಕೊಂಡು ಹೋಗ್ತಾ ಇದಾರೆ ಅಂತ ಹೇಳ್ತಾನೆ.
ಹ್ಞೂ
ಅವಾಗ ಏನು ಅನಿಸ್ತಿಲ್ವಾ?
ಇಲ್ಲ, ನನಗೆ ಏನು ಅನ್ಸೋದಿಲ್ಲ. ಯಾಕೆಂದರೆ ಈಗ ಅವರು ಡಾಗ್ ಸತೀಶ್ ಅಲ್ವೇ, ಅವ್ರು ಯಾವಾಗಲೂ ನಾಯಿಗಳ್ನ ಹಿಂಗೆ ದಾರ ಕಟ್ಕೊಂಡು ಕರ್ಕೊ ಹೋಗ್ತಾ ಇರ್ತಾರೆ.
ಹ್ಮ್. ಹ್ಮ್.
ಓ ಅದೇ ಥರ ವಾಕ್ ಮಾಡಿಸ್ತಾವನೆ ಚಂದ್ರಪ್ರಭನ ಇಟ್ಕೊಂಡು ಅಂತ ಅಂದರೆ ನನಗೆ ನಿಜವಾಗ್ಲೂ ಏನು ಬೇಜಾರಾಗ್ಲಿಲ್ಲ. ಯಾಕೆಂದರೆ ಕೆಲವೊಂದನ್ನು ಕೆಲವ್ರು ತುಂಬ ಆತ್ಮೀಯ ಸ್ನೇಹಿತರಂಗೆ ಅಂದಾಗ ಅದನ್ನ ತಮಾಷೆಗೆ ತಗೊಬಿಡ್ತೀನಿ ನಾನು.
ಹ್ಮ್.
ಏನೋ ಅಂದವ್ರೆ ಆಯಿತು, ಈಗ ನಮ್ಮನ್ನ ರೇಗ್ಸೋದ್ರಿಂದ ಅವನಿಗೆ ತುಂಬ ಖುಷಿ ಸಿಗುತ್ತೆ ಅಂದರೆ ಅದಕ್ಕೆ ಯಾಕೆ ಅವನ ಖುಷಿಗೆ <laughs> ನಾವು ತೊಂದರೆ ಕೊಡಬೇಕು ಅಂದ್ಬಿಟ್ಟೆ.
ನಾಯಿ ಬೇಕಾದ್ರೆ ಆಗೋಣ.
ಏ ನಾಯಿ ಬೇಕಾದರೂ ಆಗೋಣ, ಹುಲಿ ಬೇಕಾದರೂ ಆಗೋಣ.
<laughs>
ನೋಡಿ ಹಂಗೆ ಗಿಲ್ಲಿ ಹಂಗಂತಾನೆ ಅಂದ್ಬಿಟ್ಟು ನನಗೆ ಸತ್ಯವಾಗ್ಲೂ ಬೇಜಾರಿಲ್ಲಪ್ಪ.
ಹ್ಮ್.
ಆಮೇಲೆ ಇನ್ನೊಂದು ಸತಿ ಎಲ್ರಿಗೂ ಗೊತ್ತಾಗಬೇಕು, ನಿಯತ್ತಲ್ಲೇ ಅತಿ ನಿಯತ್ತಿರೋಂಥ ಪ್ರಾಣಿ ಯಾವುದು ಅಂದರೆ ನಾಯಿ.
ನಾಯಿ.
ಯಾಕಂದರೆ ನಾಯಿಗೆ ಒಂದಿಷ್ಟು ಅನ್ನ ಹಾಕ್ಬಿಟ್ರೆ ಸಾಕು, ಸಾಯಗಂಟ ನಮ್ಮ ಜೊತೆನೇ ಇರ್ತದೆ. ಆ ನಾಯಿನ ವ್ಯಾಲ್ಯೂ ತಿಳ್ಕೋಬೇಕು ನಿಜವಾಗ್ಲೂ ಎಲ್ಲರೂ.
ಹೆಣ್ಮಕ್ಳಿಗೂ ತುಂಬ ನಾಯಿ ಅಂದರೆ ಇಷ್ಟ, ಪೆಟ್ ಲವರ್ಸ್ ಜಾಸ್ತಿ.
ನಾಯಿ ಅಂದರೆ ತುಂಬ ಇಷ್ಟ, ಪೆಟ್ಲು ಅಷ್ಟೆ. ನಿಜವಾಗ್ಲೂ ಈಗ ಅತಿ ಜನ ಅತಿ ಹೆಚ್ಚು ನಾಯಿನ ಎಲ್ಲ ಪ್ರೀತಿ ಮಾಡ್ತಾರೆ.
ಹೌದು,
ಹಾಗೆ ನಾನು ನಾಯಿ ಆಗಿದ್ದೀನಿ, ಅವ್ರು ನನ್ನ ಪ್ರೀತಿ ಮಾಡ್ತಾಯಿದ್ದಾರೆ ಅಂದರೆ ನನ್ನ ಜಾಸ್ತಿ ಪ್ರೀತಿ ಐತೆ ಅಂದರೆ ಅಷ್ಟೆ.
ಪ್ರೀತಿ ಇದೆ ಅಂತ. ಓಕೆ, ಇನ್ನೊಂದೇನಪ್ಪ ಅಂದರೆ Chandraprabha ಕರ್ಬೇವಿನ ಸೊಪ್ಪಿದ್ದಂಗೆ ಅಡುಗೆ ಮಾಡ್ಬೇಕಾದ್ರೆ ಫಸ್ಟ್ ಹಾಕ್ತಾರೆ, ಊಟಕ್ಕೆ ಕೂತ ತಕ್ಷಣ ತಟ್ಟೆಯಿಂದ ಫಸ್ಟ್ ತೆಗೆದು ಆಚೆ ಇಡ್ತಾರೆ ಅಂತ ಹೇಳಿದ್ದು.
ಹಾಂ ಹ್ಞೂ ಹ್ಞೂ ಆವಾಗಲೂ ನನಗೆ ಬೇಜಾರಾಗ್ಲಿಲ್ಲಪ್ಪ.
ಅವಾಗ
ಯಾಕೆ ಅಂದರೆ ಈಗ ಕರಿಬೇವು ಎಷ್ಟು ಮಹತ್ವ ಅಂದರೆ ಪ್ರತಿಯೊಂದು ಒಗ್ಗರಣೆ ಹಾಕಬೇಕು ಅಂದರೆ ಅಷ್ಟು ಮಹತ್ವ ಇದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನ ಅದು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಾಗಲಿ ಅಂದ್ಬಿಟ್ಟು ಆ ಕರಿಬೇವನ್ನ ತಗೊಂಡು ತಿಂತಾರೆ.
ಹ್ಞೂ
ಒಗ್ಗರಣೆ ಹಾಕಂದ್ಮೇಲೆ ಈಗ ಏನೋ ಒಂದು 80% ಚೆನ್ನಾಗೈತೆ ಅಂದರೆ ಒಗ್ಗರಣೆ ಹಾಕಂದ್ಮೇಲೆ ಇನ್ನೊಂದು 20% ಜಾಸ್ತಿ ಆಗ್ತದೆ.
ಹ್ಞೂ
ಅಷ್ಟು ಟೇಸ್ಟಿ ನಾನು ಅಂತ ಅವ್ನು ಹೊಗಳೋದೆ.
ಒಗ್ಗರಣೆ ಕರಿಬೇವು ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಅಂತ.
ತುಂಬ ಇಂಪಾರ್ಟೆಂಟು ನಿಜವಾಗ್ಲೂ.
ಹ್ಞೂ
ಕರಿಬೇವನ್ನಾಗೆ ನನಗೆ ಹೋಲಿಸ್ತಾನೆ ಗಿಲ್ಲಿ ಅಂದರೆ ತುಂಬ ಖುಷಿ ಆಗ್ತದೆ.
ಹ್ಞೂ
ನಮಗೆ ಸಾಂಬಾರು ಮಾಡಲಿ, ಇನ್ನೊಂದು ಏನೋ ಮಾಡಲಿ, ಎಲ್ಲ ಮಾಡಿರ್ತೀವಿ. 80% ಚೆನ್ನಾಗದೆ ಅಂದರೆ ಒಗ್ಗರಣೆ ಹಾಕಿದಾಗ ಇನ್ನೂ ಒಂದು 20-30% ಜಾಸ್ತಿ ಆಗ್ಬಿಡ್ತದೆ.
ಹ್ಞೂ ಹ್ಞೂ
ನನ್ನ ಕರಿಬೇವಿಗೆ ಹೋಲ್ಸೋನೆ ಅಂದರೆ ನನಗೆ ತುಂಬ ಖುಷಿ ಆಗ್ತದೆ. ಅಂದರೆ ನಾನು ಅಷ್ಟು ಮಹತ್ವ, ನಾನಿದ್ದರೆ ಅಷ್ಟು ಇನ್ನೂ ಚೆನ್ನಾಗಿರೋದು ಇನ್ನೂ ಚೆನ್ನಾಗಾಗ್ತದೆ ಅಂತ.
ಕರಿಬೇವಿನ ಸೊಪ್ಪು ಜೀರ್ಣಶಕ್ತಿಗೆ ಒಳ್ಳೇದು, ಕಣ್ಗೊಳ್ಳೇದು, ಕೂದಲು ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದು.
ಹೌದು, ಎಲ್ಲಕ್ಕೂ ಒಳ್ಳೇದಲ್ವಪ್ಪ ನಿಜವಾಗ್ಲೂ.
ತಿನ್ನೋದು ಗೊತ್ತಿರ್ಬೇಕಷ್ಟೆ.
ತಿನ್ನೋದು ಗೊತ್ತಿರ್ಬೇಕು ಅಷ್ಟೇ. ಅದ ಬಿಸಾಕಿದ್ರು ಅಂದರೆ ಅದನ್ನ ಯೂಸ್ ಮಾಡ್ಕೊತ ಎಲ್ಲ ಆರೋಗ್ಯ ಕೆಡ್ಸ್ಕೊತಾನೆ ಅಂತ ಅರ್ಥ, ಗೊತ್ತಿಲ್ಲ ಅಂತ ಅಷ್ಟೇ.
ಹ್ಞೂ, ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಅರ್ಥ. ಓಕೆ, ಇನ್ನೊಂದು ಗಿಲ್ಲಿದು ನಿಮ್ಮದು ಫ್ರೆಂಡ್ಶಿಪ್ ಎಷ್ಟು ಗಟ್ಟಿಯಾಗಿದೆ ಬಿಟ್ಕೊಡ್ಲಿಲ್ಲ ಅನ್ನೋದಕ್ಕೆ ಇನ್ನೊಂದು ಏನಪ್ಪ ಅಂತಂದರೆ, ಬಾಲ್ ಹಿಡ್ಕೊಂಡು ಸುಸ್ತಾಗಿದ್ದಾಗ ಗೆಳೆಯ ನಾನು ನೀನು 6 ವರ್ಷದಿಂದ ಫ್ರೆಂಡ್ ಹಿಂಗೆ ಮಾಡ್ಬಿಟ್ಟ ಅಂತಂದಾಗ ಬಿಟ್ಕೊಡಲ್ಲ ಅಂತ ಏನೋ ಹೇಳಿದಾಗ ಬಿಟ್ಕೊಬಿಡ್ತಾರೆ, ಯಾಕೆ?
ಹ್ಞೂ ಹೌದೌದು. ಅಂದರೆ ಆಟ ಆಡ್ತಾಯಿದ್ದೋ ಒಂದು ಬಾಲ್ನ 3 ಜನ 4 ಜನ, ನಾನು, ಗಿಲ್ಲಿ, Jhanvi ಮೇಡಮರು ಮತ್ತು ರಕ್ಷಿತಾ, 4 ಜನ ಒಂದು ಬಾಲ್ಗೋಸ್ಕರ ಗುದ್ದಾಟ ಆಡ್ತಾಯಿದ್ದೋ, ಯಾರು ತಗೊಂಡು ಹೋಗ್ಬೇಕು ಅಂತ.
ಹ್ಮ್ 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 ಹ್ಮ್
ಗಿಲ್ಲಿ ಒಂದು ಮಾತು ಹೇಳ್ತಾನೆ, ಗೆಳೆಯ 7 ವರ್ಷದ ಫ್ರೆಂಡ್ಶಿಪ್ಪು ಬಿಟ್ಕೊಟ್ಬಿಡ ನನಗೆ ಅಂತಾನೆ.
ಹ್ಮ್
ಆವಾಗ ಆಯ್ತು ತಗೊಂಡು ಹೋಗು ಅಂತ ಬಿಟ್ಕೊಟ್ಬಿಡ್ತೀನಿ.
ಅಬ್ಬಾ.
ಯಾಕೆಂದರೆ ಒಂದು ಸಲ ಸೋಲ್ಬೇಕು, ಸೋತು ಗೆಲ್ಲಬೇಕು ಅಂತ ಅಷ್ಟೇ. ನಾನು ಸೋತೆ, ನನ್ನ ಗೆಳೆಯಂಗೋಸ್ಕರ ನಾನು ಬಿಟ್ಕೊಟ್ಟೆ ಅಷ್ಟೇ.
ಮಂಡ್ಯ. ಹ್ಮ್. ಚಂದ್ರಪ್ರಭಂಗೆ ಗಿಲ್ಲಿ ಎಷ್ಟಿಷ್ಟ?
ತುಂಬ ಇಷ್ಟ ನಿಜವಾಗ್ಲೂ. ಯಾಕೆಂದರೆ ಗಿಲ್ಲಿ ಅಲ್ಲೋದ್ಮೇಲೆ ಅಂತಲ್ಲ, ಗಿಲ್ಲಿ ಆಗ್ಬೋದು ನಾನಾಗ್ಬೋದು, ಹೊರಗಡೆ ತುಂಬ ಆತ್ಮೀಯವಾಗಿ ಇದ್ದಂಥವ್ರು. ಎಷ್ಟೋ ಕಾರ್ಯಕ್ರಮ ಸ್ಟೇಜ್ ಮೇಲೆ ಮಾಡಿದ್ದೀವಿ. ಇಲ್ಲೂ ಅಣ್ಣ ಅಂತ ಪ್ರೀತಿಲಿ ಮಾತಾಡ್ತೀವಿ, ಅಲ್ಲೂ ಅಣ್ಣ ಅಂತ ಪ್ರೀತಿಲಿ ಮಾತಾಡೋನು.
ಹ್ಮ್
ತುಂಬ ಸಲಿಗೆಯಿಂದ ಇಬ್ಬರು ಇದ್ದು, ಇಬ್ಬರು ಜೊತೆಲೂ ಮಾತಾಡ್ಕೊಳ್ಳೋವು.
ಹ್ಮ್
ಅಷ್ಟು ಸಲಿಗೆಯಿಂದ ಒಬ್ರ ಮೇಲೆ ಒಬ್ರು ಕಾಲು ಹಾಕೊಂಡು ಕೈ ಹಾಕೊಂಡು ನೈಟ್ ಹೊತ್ತು ಮನೆ ಕೇಳೋದು. ಹಾಂ
ನಾನು ಯಾಕೆ ಅವೆರಡು ಕರ್ಬೇವಿನ ಸೊಪ್ಪು ಮತ್ತೆ ನಾಯಿ ವಾಕಿಂಗ್ ಅಂತ ಕೇಳಿದೆ ಅಂದರೆ, ಎಲ್ಲೂ ಗಿಲ್ಲಿನ ಬಿಟ್ಕೊಡ್ಲಿಲ್ಲ.
ಹಾಂ
ಪದೇ ಪದೇ ಕಾಲೆಳಿತಾ ಇದ್ರುವೆ, ಫಿಟ್ನೆಸ್ ವಿಷಯಕ್ಕೆ ಬಂದಾಗ ಇನ್ನೇನು ನಿಂದು ಎಂಡಿಂಗ್ ಟೈಮ್ ಬಂದೈತಿ ಇವಾಗ ಯಾಕೆ ಮಾಡ್ತೀಯ ಅಂತೆಲ್ಲ ಅವ್ನು ರೇಗಿಸಿದ್ರು, ಆದರೂ ಗಿಲ್ಲಿನ ಎಲ್ಲೂ ಬಿಟ್ಕೊಡ್ಲಿಲ್ಲ.
ಹ್ಞೂ ಹಾಂ ಹೌದು.
ಆಯ್ತಾ? ಅದಕ್ಕೆ ಅಲ್ಲಿ ಏನಕ್ಕೆ ಬಿಟ್ಕೊಡ್ಲಿಲ್ಲ ಅಂತ ಗೊತ್ತಾಗ್ಲಿ ಅಂತ ಕೇಳಿದ್ದು ನಾನು.
ಅಂದರೆ ಈಗ ನನ್ನ ಸಣ್ಣ ಪುಟ್ಟ ರೇಗ್ಸರ್ ಯಾರು ಅಂದರೆ ನನ್ನ ಆತ್ಮೀಯರೇ.
ಹ್ಮ್
ಆದ್ದರಿಂದ ಆತ್ಮೀಯರು ಏನೋ ಹೇಳ್ದಾಗ ನಾವು ಅದನ್ನ ಬೇಜಾರು ಮಾಡ್ಕೊಳ್ಳೋದು, ಮನ್ಸು ಇದು ಮಾಡ್ಕೊಳ್ಳೋದು, ಆಮೇಲೆ ಹಂಗಂದ ಅಂದ್ಬಿಟ್ಟು ಅವ್ರನ್ನ ದ್ವೇಷ ಮಾಡೋದು ಅದು ಸರಿಯಲ್ಲ.
ಹ್ಮ್ ಇದರಲ್ಲೂ ಅಷ್ಟೇನೆ, ಯಾವುದು ಇಬ್ರು ಒಬ್ರಿಗೊಬ್ರು ಬೈಕ್ಗಳಿರುತ್ತಲ್ಲ, ನಾನೇನಕ್ಕೆ ಬಿಗ್ ಬಾಸಲ್ಲಿ ಇರ್ಬೇಕು ಅವನಿಗಿಂತ ಬೆಸ್ಟ್ ಅನ್ಬೇಕಾದ್ರೆ, ನೀವಿಬ್ರು ಬರ್ತೀರಾ ಎದುರುಗಡೆ ನಿಂತ್ಕೊಂಡು ಮೈನಾರು ಜಗಳ ಮಾಡ್ತೀರಾ, ಇದು ರಿಯಾಲಿಟಿ ಶೋ ಅಲ್ಲ ಅಂತೆಲ್ಲ ಹೇಳ್ಬಿಟ್ಟು ಕೊನೆಗೆ ಅದು ಸುದೀಪ್ ಸರ್ ಆ ಕಡೆ ಬ್ರೇಕ್ ಅಂದ ತಕ್ಷಣ ಇಬ್ರು ತಪ್ಕೊಂಡು ಹಿಂಗೆ ಮಾತಾಡ್ತೀರಾ, <laughs> ಅಲ್ಲೂ ಬಿಟ್ಕೊಟ್ಟಿಲ್ಲ.
ಹಾಂ ಹಾಂ ಹೌದು, ಯಾಕೆಂದ್ರೆ ಇಬ್ಬರೂ. ಆಮೇಲೆ ಇಲ್ಲಿ ಹೊರಗಡೆ ಹೆಂಗೆ ಜನ ಯಾವ ರೀತಿ ಅನ್ಕೊಂಡಿದ್ದಾರೋ ಗೊತ್ತಿಲ್ಲ, ಬಟ್ ಬಿಗ್ ಬಾಸ್ ಒಳಗಡೆ ನಾನಾಗ್ಬೋದು, ಗಿಲ್ಲಿ ಆಗ್ಬೋದು, Kavya ಆಗ್ಬೋದು, ತುಂಬ ಚೆನ್ನಾಗಿದ್ದು.
ಹ್ಮ್ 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 ಹ್ಮ್
Kavya ನಾನು ಯಾವಾಗಲೂ ಅಣ್ಣ ಅಣ್ಣ ಅಂತ ಅನ್ನೋಳು, ನಾನು ಪ್ರೀತಿಯಿಂದ ತಂಗಿ ಅಂತ ಕರೀವೆ.
ಹ್ಮ್
ನಾವೇನೇ ರೇಗ್ಸೋದು ಇದು ಮಾಡೋದು ಏನೇ ಮಾಡಿದ್ರು ಅದೊಂಥರ ಫನ್ನಿಯಾಗೇ ಇತ್ತು.
ಹ್ಮ್ ಹ್ಮ್
ಇದುವರೆಗೂ ಎಲ್ಲೂ ಮನಸ್ತಾಪನ ಬಂದಿಲ್ಲ.
ಹ್ಮ್
ಅದೇ ಪ್ರೀತಿ ಐತೆ. ಅವರು ಆಚೆ ಬಂದಮೇಲೆ ನಮ್ಮ 3 ಜನದಲ್ಲಿ ಅದೇ ಪ್ರೀತಿ ವಿಶ್ವಾಸ ಇರುತ್ತೆ.
ಬಿಗ್ ಬಾಸ್ ಮನೆ ಒಳಗಡೆ ಲವ್ ಸ್ಟೋರಿ ನಡೀತಿದ್ಯಾ?
ಹಂಗೇನಿಲ್ಲ ಅಂತ ಅನ್ನಿಸ್ತದೆ.
ನಿಜ ಹೇಳಿ.
ಸತ್ಯವಾಗ್ಲೂ ಲವ್ ಸ್ಟೋರಿ ಅದೆಲ್ಲ ಏನಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತು ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಒಂದು ಶೋ ಆಗಿರೋದ್ರಿಂದ, Reality show ಅಂತ ಗೊತ್ತಾಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಗೊತ್ತು ನಾವಿಲ್ಲಿ ಬಂದಿದ್ದೀವಿ, ಚೆನ್ನಾಗಿ ಆಡಬೇಕು, ಜಾಸ್ತಿ ದಿನ ಜರ್ನಿ ಆಗಬೇಕು, ಕಪ್ ಗೆಲ್ಲಬೇಕು ಅನ್ನೋದು ಎಲ್ಲರೂ ತಲೆಯಲ್ಲಿ ಇರೋದ್ರಿಂದ ಆ ಪ್ರೀತಿ ಪ್ರೇಮ ಅನ್ನೋ ಬಲೆಗೆ ಯಾರೂ ಬೀಳಲ್ಲ, ಯಾರೂ ಬಿದ್ದು ಇಲ್ಲ ಅಂತ ನಾನು ಹೇಳ್ತೀನಿ.
Reality show. ಹ್ಮ್ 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 ಜಸ್ಟ್ ಫಾರ್ ಫನ್ ಅಂತೀರಾ?
ಜಸ್ಟ್ ಅಷ್ಟೇ, ಸುಮ್ಮನೆ ಏನೋ ಒಂದು ಫ್ರೆಂಡ್ಲಿಯಾಗಿ.
ಬಟ್ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ಲು ಗಿಲ್ಲಿ ಮತ್ತೆ ಕಾವ್ಯಂದು ಫುಲ್ ಲವ್ ಸ್ಟೋರಿಗಳು.
ಅದು ನಿಜವಾಗ್ಲೂ ತಪ್ಪು. ಅದು ನಿಜವಾಗ್ಲೂ ಒಳ್ಳೆ ಫ್ರೆಂಡ್ಲಿ ಆಗಿದ್ದಾರೆ, ನಿಜವಾಗ್ಲೂ ತುಂಬ ಫ್ರೆಂಡ್ಲಿ ಆಗಿದ್ದಾರೆ.
ಹ್ಮ್ ಈಗ ನೀವು ಮನೆಯಿಂದ ಹೊರಗೆ ಬರ್ಬೇಕಾರೆ ನಿಮ್ಮ ಮನಸ್ಸಲ್ಲಿ ಏನಿತ್ತು?
ನಮ್ಮ ಹೌದು,
ಎಲ್ಲನೂ ನೋಡಿದಾಗ ನೀವು ಎದ್ದು ಹೊರಟಾಗ ನಿಮ್ಮ ಮನಸ್ಸಲ್ಲಿ ಏನಿತ್ತು ಒಂದು ಕ್ಷಣಕ್ಕೆ?
ಏನೂ ಇಲ್ಲ, ನಾನು ಆಲ್ರೆಡಿ ಡಿಸೈಡ್ ಆಗಿದೆ.
ಹ್ಮ್.
ನಾನು ಆಚೆ ಹೋಗ್ಬೇಕಾದ್ರೆ ಯಾರನ್ನೂ ಮಾತಾಡಿಸ್ಬಾರ್ದು, ಎಲ್ರಿಗೂ ನಾನು ಹೋಗ್ತೀನಿ ಅಂತ ಹೇಳ್ಬಾರ್ದು.
ಹ್ಮ್. ಹ್ಮ್.
ಯಾಕೆಂದರೆ ನಾನು ಬೇಜಾರಾಗಿ ಬರ್ತಾರೋ ಕಾರಣನೇ ಬೇರೆ ಆಗಿರೋದ್ರಿಂದ ಅಲ್ಲಿದ್ದರ ಮೇಲೆ ಏನು ಪ್ರೀತಿ ಐತೆ ಅದು ಇದ್ದೇ ಇರ್ತದೆ.
ಹ್ಮ್.
ನನ್ನ ಮೇಲೆ ಅವ್ರೇನು ಪ್ರೀತಿ ಆದರೆ ಅದು ಇದ್ದೇ ಇರ್ತದೆ.
ಹ್ಮ್.
ಹೊರಗಡೆ ಬಂದಾಗಲೂ ಎಲ್ಲ ಚೆನ್ನಾಗಿರ್ತವೆ.
ಹ್ಮ್.
ಬಟ್ ನಾನು ಬಂದದಕ್ಕೆ ಬೇರೆ ಕಾರಣನೇ. ಅದರಿಂದ ನಾನು ಬರ್ಬೇಕಾದ್ರೆ ಯಾರನ್ನೂ ಮಾತಾಡಿಸ್ಬಾರ್ದು, ನಾನು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿ ಅವ್ರಿಗೆ ಗೊತ್ತಾಗ್ದಂಗೆ ನಾನು ಆಚೆ ಬರಬೇಕು ಅನ್ನೋದೇ ಇದ್ದಿದ್ದು.
ಹ್ಮ್. ಹ್ಮ್.
ಯಾರಿಗೂ ಗೊತ್ತಾಗ್ದಂಗೆ ನನಗೆ ಗೊತ್ತಿಲ್ದಂಗೆ
ಈ ಗೊತ್ತಾಗ್ಬಾರ್ದು ಗೊತ್ತಾಗ್ಬಾರ್ದು ಅಂತ ಇನ್ನೂ ಗುಟ್ಬಿಟ್ಕೊಡ್ತಾ ಇಲ್ವಲ್ಲ ಯಾಕೆ?
ಇಲ್ಲ. ಇದಕ್ಕೆ ಒಂದು ದೊಡ್ಡ ಕಾರಣ ಐತೆ.
ಹ್ಮ್.
ಒಂದು ಯಾವ್ದಾದ್ರು ಒಂದು ವೇದಿಕೆ ಸಿಕ್ತಾಗ್ಲೋ ಅವಕಾಶ ಸಿಕ್ತಾಗ್ಲೋ ಸತ್ಯವಾಗ್ಲೂ ಇದನ್ನು ನಾನು ಮಾತಾಡೇ ಮಾತಾಡ್ತೀನಿ.
ಹ್ಮ್.
ಬಟ್ ಈಗ ಬೇಡ ಅಂತ ಅನ್ನಿಸ್ತು, ಅದ್ರ ಬಗ್ಗೆ ಮಾತಾಡೋದೇ ಬೇಡ.
ಹ್ಮ್.
ಈಗ ಬಿಗ್ ಬಾಸ್ ಅಂತೂ ನನ್ನಂತನಿಗೆ ಅಲ್ವೇ ಅಲ್ಲ, ಯಾಕಾದ್ರು ಹೋದೆ ಬಿಗ್ ಬಾಸ್ಗೆ ಅಂತಲೇ ಅನ್ಸ್ಬಿಡ್ತೀನಿ ನನಗೆ.
ಹ್ಮ್. ನನ್ನಂಥವ್ನಿಗಲ್ಲ ಅಂದರೆ ಹೆಂಗೆ?
ಗೊತ್ತಿಲ್ಲ, ಒಟ್ನಲ್ಲಿ ನನಗಂತೂ ಇಷ್ಟ ಇಲ್ಲ ಬಿಗ್ ಬಾಸ್.
ಅಲ್ಲ, ಅಂದರೆ ಸೆನ್ಸಿಟಿವ್ ಮೈಂಡ್ ಸೆಟ್ಟು Chandraprabha. ನಾನು ನೋಡ್ದಂಗೆ ಸುಮಾರು ವರ್ಷ ನಾನು ನೋಡ್ದಂಗೆ Chandraprabha sensitive mind set.
ಹ್ಞೂ ಹ್ಞೂ
Stage ಮೇಲೇ Comedy ಮಾಡಲಿ, ಡಬಲ್ ಮೀನಿಂಗ್ ಮಾಡಲಿ, ಅದು ಬಣ್ಣ ಹಾಕಿದಾಗ ವೇದಿಕೆ ಮೇಲೆ ಮಾತ್ರ ಮಾಡೋದು. ಆದರೆ ಪರ್ಸ್ನಲ್ ಲೈಫಲ್ಲಿ ತುಂಬ ಸೆನ್ಸಿಟಿವ್.
ಹಾಂ,
ಆ ಥರದ್ರಲ್ಲಿ ಚಂದ್ರಪ್ರಭಂಗೆ ಏನು ಅಷ್ಟು ನೋವು ಏನಾಯಿತು ಅಂತ?
ಇಲ್ಲ, ಅದೇನೇ ಅಪ್ಪಿ, ಅದನ್ನು ಬೇಡ ಹೇಳೋದು ಅಂತ.
ಹ್ಮ್.
ಎಲ್ಲೂ ನಾನು ಅದು ಈಗ ಹೇಳೋಕ್ಕಂತೂ ನಾನು ಇಷ್ಟಪಡೋದಿಲ್ಲ.
ಹ್ಮ್.
ಅಂದರೆ ನಾನು ಸುದೀಪ್ ಸರ್ಗೂ ಹೇಳಲಿಲ್ಲ, ಅವ್ರು ಕೇಳಿದ್ರು ಹೇಳಲೇಬೇಕು ಅಂದಾಗ ಇಲ್ಲ ಸರ್ ನಾನು ಹೇಳೋದು.
ಅಲ್ಲ, ನಾನು ಅದೇ ಕೇಳಕ್ಕೆ ಬಂದೆ. ಸೀರಿಯಸ್ ಅಂದರೆ ನನ್ನಂಥ ಸೆಂಟಿಮೆಂಟು ಸೀರಿಯಸ್ ಮನುಷ್ಯಂಗೆ ಬಿಗ್ ಬಾಸ್ ಅಲ್ಲ ಅಂತ ಅನ್ಸುತ್ತಾ?
ಆ ಥರ ಎಲ್ಲ ಸೀರಿಯಸ್ ಮನ್ಸ ಅಂತ ಅಲ್ಲ, ಎಮೋಷನಲ್ಲು ಅಂತಲ್ಲ, ಇನ್ನೊಂದೇನು ಅಂತಲ್ಲ.
ಹಾಂ. ಹ್ಮ್.
ಒಟ್ಟು ನನಗೆ ಬಿಗ್ ಬಾಸ್ ಬೇಡ, ನನಗೆ ಯಾಕೆ ಬಂದೆ ಅಂತಲೇ ಅನಿಸುತ್ತೆ.